ಛತ್ತೀಸ್ಗಢದಲ್ಲಿ ಭದ್ರತಾ ಪಡೆ ನಕ್ಸಲರ ನಡುವೆ ಗುಂಡಿನ ದಾಳಿ. ನಾಲ್ವರು ನಕ್ಸಲರ ಹತ್ಯೆ, ಓರ್ವ ಪೊಲೀಸ್ ಸಿಬ್ಬಂದಿ ಮೃತ್ಯು. ಮಧ್ಯಮ ವರ್ಗದ ಜನರ ಬದುಕಿನ ಜೊತೆ ರಾಜ್ಯ Congress ಸರ್ಕಾರ ಚೆಲ್ಲಾಟವಾಡುತ್ತಿದೆ. ಗ್ಯಾರಂಟಿಗಳನ್ನು ನಿಲ್ಲಿಸಲು ನೆಪ ಹುಡುಕುತ್ತಿದೆ: ಎಚ್.ಡಿ. ಕುಮಾರಸ್ವಾಮಿ. ಲಾಡ್ಕಿ ಬಹಿನಾ ಯೋಜನೆಯ ಫಲಾನುಭವಿಗಳ ಪಟ್ಟಿ ಮೊಟಕುಗೊಳಿಸಲು ಮಹಾರಾಷ್ಟ್ರ ಸಜ್ಜು. ಚುನಾವಣೆಗೂ ಮೊದಲು ಅರ್ಜಿ ಸಲ್ಲಿಸಿದವರೆಲ್ಲರಿಗೂ ಹಣ ನೀಡುತ್ತಿದ್ದ ಶಿಂಧೆ ಸರ್ಕಾರ. ಗುಜರಾತ್ನಲ್ಲಿ ತರಬೇತಿ ವೇಳೆ ಕರಾವಳಿ ಪಡೆ ಹೆಲಿಕಾಪ್ಟರ್ ಪತನ, ಮೂವರ ಮೃತ್ಯು. ಮೇಕೆ ಕಳ್ಳತನದ ಆರೋಪ, ಒಡಿಶಾದಲ್ಲಿ ಇಬ್ಬರು ದಲಿತ ಯುವಕರಿಗೆ ಚಪ್ಪಲಿ ಹಾರ ಹಾಕಿ ಥಳಿತ.